Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಮನೇಲಿ fried rice, chicken fried rice ಮಾಡ್ತಾಯಿದ್ದೀವಿ. ಯಾವ ಥರ ಮಾಡೋದು ಅಂತ ಬನ್ನಿ ನೋಡೋಣ. ಅನ್ನಕ್ಕಿಟ್ಟಿದ್ದೀನಿ, 2 ಗ್ಲಾಸ್ ರೈಸ್ ಹಾಕಿದ್ದೀನಿ. ಅದು ಉದುರಿ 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 ಮಾಡ್ಕೋಬೇಕು, ಜಾಸ್ತಿ ಬೇಯಿಸಬಾರ್ದು ಅನ್ನನ. ಅಳತೆ ನೀರು ಹಾಕಿ ಕರೆಕ್ಟಾಗಿ ಇಟ್ಟಿದ್ದೀನಿ. 1 ಕಪ್ಪು ಬಟಾಣಿ ಬೇಯಿಸಿಟ್ಟಿದ್ದೀನಿ. ಇಲ್ಲಿ ಒಂದು 5 ಪೀಸ್ ಚಿಕನ್ನ ಬೇಯೋಕ್ಕಿಟ್ಟಿದ್ದೀನಿ. ಬರೀ ನೀರಲ್ಲಿ ಬೇಯಿಸ್ತಾ ಇರೋದು, ಬೇರೆ ಏನೂ ಹಾಕ್ತಾಯಿಲ್ಲ. ಇದಕ್ಕೆ ತರಕಾರಿ ತಗೊಂಡಿದ್ದೀನಿ. ಮಶ್ರೂಮು ಒಂದು ಅರ್ಧ ಪ್ಯಾಕೆಟು, ಸ್ವಲ್ಪ ಬೀನ್ಸು ಒಂದೊಂದು ಕಪ್ಪಷ್ಟು ತಗೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ಕ್ಯಾಬೇಜು ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬಟಾಣಿ ನೋಡಿರಿ ಇಷ್ಟು ತಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು. ಅದು ಆಲ್ರೆಡಿ ಬೇಯಿಸಿಟ್ಟಿರೋದು. 1 ಕಪ್ಪು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ ಬೇಯಿಸಿದ್ನಲ್ಲ ಅದನ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಇರಬೇಕು. ಇದಕ್ಕೆ ಒಂದು 7ರಿಂದ 8 ಹಸಿಮೆಣ್ಸಿಕಾಯಿ ಉದ್ದ ಉದ್ದ ಕಟ್ ಮಾಡಿಟ್ಟಿದ್ದೀನಿ. ಶುಂಠಿ ಚಿಕ್ಕದಾಗಿ, ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಪುಡಿ ಪುಡಿಯಾಗಿ ಕಟ್ ಮಾಡಿಟ್ಟಿದ್ದೀನಿ ನೋಡಿರಿ. ಇಷ್ಟು ತರಕಾರಿ ಹಾಕಿದಷ್ಟು ಚೆನ್ನಾಗಿರ್ತದೆ. ಕ್ಯಾಪ್ಸಿಕಮ್ ಹಾಕಿದರೆ ಇನ್ನೂ ಚೆನ್ನಾಗಿರೋದು. ಕ್ಯಾಪ್ಸಿಕಮ್ ಇರಲಿಲ್ಲ, ಖಾಲಿಯಾಗಿತ್ತು. ಇದಕ್ಕೆ ತುಪ್ಪ ಬಳಸ್ತಾ ಇದ್ದೀನಿ ನಾನು. ತುಪ್ಪ ಎಣ್ಣೆ ಎರಡೂ ಹಾಕ್ತಾಯಿದ್ದೀನಿ. ಇದಕ್ಕೆ ಖಾರಕ್ಕೆ ಪೆಪ್ಪರ್ ಪೌಡ್ರು, ಬೇರೆ ಏನಿಲ್ಲ. 2 ಮೊಟ್ಟೆ ತಗೊಂಡಿದ್ದೀನಿ. ಮೊಟ್ಟೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತದೆ ಅಂತ ಮೊಟ್ಟೆನೂ ಹಾಕ್ತಾಯಿದ್ದೀನಿ ಚಿಕನ್ ಪೀಸ್ ಒಳಗಡೆ. ಫ್ರೈಡ್ ರೈಸ್ಗಂತೂ ತುಂಬ ಚೆನ್ನಾಗಿರ್ತದೆ. ಒಂದು ಕಡಾಯಿ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡಿ ಇದಕ್ಕೆ ಆಯಿಲ್ ಹಾಕೋತಾ ಇದ್ದೀನಿ. ಒಂದು 4 ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ತರಕಾರಿ ಫಸ್ಟ್ ಬೇಯಬೇಕಲ್ಲ, ಲಾಸ್ಟಲ್ಲಿ ತುಪ್ಪ ಹಾಕ್ತೀನಿ ನಾನು ರೈಸ್ಗೆ. ಆಯಿಲ್ ಬಿಸಿ ಆದ ತಕ್ಷಣ ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಬೆಳ್ಳುಳ್ಳಿ, ಅದನ್ನು ಸೇರಿಸ್ತೀನಿ. ಬೆಳ್ಳುಳ್ಳಿ ಹಾಕಿದ್ರೆ ಎಷ್ಟು ಘಮ ಘಮ ಅಂತ ಇರ್ತದೆ ಗೊತ್ತಾ, ಸೂಪರ್ ಸ್ಮೆಲ್ಲು. ಅದು ಸ್ವಲ್ಪ ರೋಸ್ಟ್ ಆಗಬೇಕು. ಮಕ್ಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ತಂದು ತರಿಸಿ ಕೊಡೋ ಬದಲು ಈ ಥರ ಮನೇಲೇ ಈಸಿಯಿಂದ ಮಾಡಿಕೊಡ್ಬೋದು. ಹೆಲ್ದಿಯಾಗಿರ್ತದೆ. ಹೊರಗಡೆ ಯಾವ್ಯಾವ ಥರ ಮಾಡ್ತಾರೋ ಯಾರಿಗೆ ಗೊತ್ತು. ಶುಂಠಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಸೇರಿಸ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು ಇದನ್ನು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಇಲ್ಲಾಂದರೆ ಈರುಳ್ಳಿ ಎಲ್ಲ ಸೈಡ್ಗೆ ಎತ್ತಿಟ್ಬಿಡ್ತಾರೆ ಬೆಂದಿಲ್ಲ ಅಂದರೆ. ಸ್ವಲ್ಪ ಈರುಳ್ಳಿ ಹಾಕಿದಾಗ ಲೋ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಫ್ರೈ ಮಾಡ್ಕೋಬೇಕು ಈರುಳ್ಳಿಯ. ಈಗ ಅನ್ನಕ್ಕೆ ಇಟ್ಟಿದ್ನಲ್ಲ, ಅನ್ನ ಕುಕ್ಕರ್ ಕೂಗಿದೆ, 2 ವಿಸಲ್ ಕೂಗ್ಸಿ ಆಫ್ ಮಾಡಿದ್ನಲ್ಲ ನೋಡ್ರಿ, ಈ ಥರ ಆಗಿದೆ. ಇದನ್ನ ಸ್ವಲ್ಪ ತಣ್ಣಗಾಗೋಗ್ಬಿಡ್ತೀನಿ. ಅನ್ನ ಫುಲ್ ತಣ್ಣಗಾಗಬೇಕು. ಈಗ ಇದು ಈರುಳ್ಳಿ ಸ್ವಲ್ಪ ಫ್ರೈ ಆಯಿತು. ಈಗ ಹಸಿಮೆಣ್ಸಿಕಾಯಿ ಸೇರಿಸ್ತಾ ಇದ್ದೀನಿ. ಒಂದು 7ರಿಂದ 8, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಈಗ ಪೆಪ್ಪರ್ ಪೌಡ್ರು ಹಾಕ್ತೀವಲ್ಲ ಸ್ವಲ್ಪ, ಅದಕ್ಕೆ ನಾನು ಇಷ್ಟೇ ಇಷ್ಟು ಹಾಕಿದ್ದೀನಿ.
ಒಬ್ಬೊಬ್ರು 2 ಹಸಿಮೆಣ್ಸಿನ್ಕಾಯಿ ಹಾಕ್ತಾರೆ. ಅಯ್ಯೋ, ಖಾರನೇ ಇಲ್ಲ ಅಂದರೆ ಹೆಂಗೆ ತಿನ್ನೋದು ಅದನ್ನ. ಇವಾಗ ಬೀನ್ಸ್ ಹಾಕ್ತಾಯಿದ್ದೀನಿ ನೋಡಿರಿ. ಫಸ್ಟು ಬೀನ್ಸ್ ಹಾಕೋಬೇಕು. ಪ್ರತಿಯೊಂದು ತರಕಾರಿನೂ ಇಟ್ಕೊಂಡಿರ್ತೀವಲ್ಲ, ಫಸ್ಟು ಬೀನ್ಸ್ ಬೇಯಿಸ್ಬೇಕು. ಈಗ ಬೀನ್ಸ್ ಸ್ವಲ್ಪ ಗಟ್ಟಿ ಇರ್ತದೆ, ಅದಕ್ಕೆ ಸ್ವಲ್ಪ ಬೀನ್ಸ ಫ್ರೈ ಮಾಡಿ 1-2 ನಿಮಿಷ ಮುಚ್ಚಳ ಮುಚ್ಚಿಟ್ಟಿದ್ರೆ ಬೀನ್ಸ್ ಬೆಂದೋಗುತ್ತೆ. ಫಸ್ಟು ಬೀನ್ಸು ಕ್ಯಾರೆಟ್ ಎರಡೂ ಜೊತೆಲಿ ಹಾಕಿದ್ರೆ ಕ್ಯಾರೆಟ್ ಬೇಗ ಬೇಯುತ್ತೆ, ಬೀನ್ಸ್ ಬೇಯೋದಿಲ್ಲ. ಅದಕ್ಕೆ ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಬೆಂದೋಗುತ್ತೆ. ಬೀನ್ಸ್ ಬೇಯ್ತು 1-2 ನಿಮಿಷ ಮುಚ್ಚಿಟ್ಟಿದೆ. ಸ್ವಲ್ಪ ಮೆತ್ತಗೆ ಆಗಬೇಕದು ಬೀನ್ಸು, ಅವಾಗ ತಿನ್ನುವಾಗ ಚೆನ್ನಾಗಿರ್ತದೆ. ನೋಡಿ, ಈ ಥರ ಮೆತ್ತಗಾಗಬೇಕು. ಇವಾಗ ನಾನು ಇದಕ್ಕೆ ಕ್ಯಾರೆಟ್ ಸೇರಿಸ್ತಾ ಇದ್ದೀನಿ. ಕ್ಯಾರೆಟ್ ಏನು ಒಂದು 2-3 ನಿಮಿಷಕ್ಕೆಲ್ಲ ಮುಚ್ಚಿಟ್ಬಿಟ್ರೆ ಬೆಂದೋಗುತ್ತೆ ಕ್ಯಾರೆಟ್. ಏನು ಬೇಕಾದರೂ ತರಕಾರಿ ಸೇರಿಸ್ಬೋದು. ಸ್ಪ್ರಿಂಗ್ ಅನಿಯನ್ ಸೇರಿಸ್ಬೋದು, ಕ್ಯಾಪ್ಸಿಕಮ್ ಸೇರಿಸ್ಬೋದು, ಇನ್ನೂ ಏನೇನೋ ಸೇರಿಸ್ಬೋದು ಇದಕ್ಕೆ. ನಾನು ಇಷ್ಟೇ ಸೇರಿಸ್ತಾ ಇರೋದು. ಎಷ್ಟು ತರಕಾರಿ ಹಾಕ್ತೀವಿ ಅಷ್ಟು ಚೆನ್ನಾಗಿರ್ತದೆ fried rice. Chicken fried rice super taste. ಈಗ ಇದನ್ನು ಮುಚ್ಚಳ ಮುಚ್ಚಿ 1-2 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ತಾ ಇದ್ದೀನಿ. 2 ನಿಮಿಷ ಆಯಿತು ನೋಡಿ. ಇವಾಗ ಬೀನ್ಸು ಕ್ಯಾರೆಟ್ ಎರಡೂ ಕರೆಕ್ಟಾಗಿ ಬೆಂದಿರುತ್ತೆ. ಇವಾಗ ಇನ್ನು ಬಾಕಿ ತರಕಾರಿನ ಇವಾಗ ಈ ಟೈಮಲ್ಲಿ ಸೇರಿಸ್ತಾ ಇದ್ದೀನಿ ನಾನು. ಬಟಾಣಿ ಆಲ್ರೆಡಿ ಬೆಂದಿರೋದು ಇದು. ಒಂದು ಮುಕ್ಕಾಲು ಭಾಗ ಬೇಯಿಸಿದ್ದೀನಿ ಬಟಾಣಿಯ. ಉಪ್ಪು ಯಾವುದಕ್ಕೂ ಸೇರಿಸಿಲ್ಲ ನಾನು, ಲಾಸ್ಟಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ತರಕಾರಿ ಹಾಕ್ತೀವಲ್ಲ ಅವಾಗ ಉಪ್ಪು ಹಾಕಬೇಕು, ಆಗ ಒಂದು ಒಟ್ಟಿಗೆ ಉಪ್ಪು ಹಿಡಿಯುತ್ತೆ. ಒಂದೊಂದು ತರಕಾರಿ ಒಂದು ಗಟ್ಟಿ ಇರ್ತದೆ, ಒಂದು ಮೆತ್ತೆ ಇರ್ತದಲ್ಲ. ಒಂದೊಂದು ತರಕಾರಿ ಗಟ್ಟಿ ಇರೋ ತರಕಾರಿ ಫಸ್ಟ್ ನಾವು ಹಾಕ್ಕೊಂಡು ಬೇಯಿಸ್ಕೋಬೇಕು. ಇವಾಗ ಇನ್ನೊಂದು ಕಡಾಯಿ ಸೈಡಲ್ಲಿ ಇಟ್ಕೊಂಡು ಮೊಟ್ಟೆ ಫ್ರೈ ಮಾಡ್ಕೋತಾ ಇದ್ದೀನಿ. ಮೊಟ್ಟೆ ನಾನು ಅದ್ರೊಳಗಡೆ ಸೇರಿಸ್ತಾ ಇಲ್ಲ, ಅದು ಚೆನ್ನಾಗಿರೋದಿಲ್ಲ ಮೊಟ್ಟೆ ಅದ್ರೊಳಗಡೆ ಒಡೆದಾಕ್ಬಿಟ್ಟು ಹಿಂಗೆ ಫ್ರೈ ಮಾಡೋದು. ಅದಕ್ಕೆ ಸಪ್ರೇಟಾಗಿ ಒಂದು ಕಡಾಯಿ ಇಟ್ಟು ಮೊಟ್ಟೆ ಫ್ರೈ ಮಾಡ್ತಾಯಿದ್ದೀನಿ. ಮೊಟ್ಟೆಗೂ ಅಷ್ಟೇ, ಬೇರೆ ಏನೂ ಹಾಕ್ತಾಯಿಲ್ಲ, ಬರೀ ಮೊಟ್ಟೆ ಮಾತ್ರ, ಆಯಿಲು ಮೊಟ್ಟೆ ಅಷ್ಟೇ. ಅದು ಮಧ್ಯ ಮಧ್ಯ ತಿನ್ನುವಾಗ ಸಿಕ್ಕಿದ್ರೆ ಚೆನ್ನಾಗಿರ್ತದೆ ಅಂತ ಟೇಸ್ಟ್ಗೆ ಹಾಕೋದು ಮೊಟ್ಟೆನ. ಇಲ್ಲಾಂದರೆ ಚಿಕನ್ ಇಲ್ಲಾಂದರೆ ಬರೀ ಎಗ್ದೇ ಮಾಡ್ಕೊಬೋದು ನಾವು. ಇಷ್ಟೆಲ್ಲ ತರಕಾರಿ ಚಿಕನ್ ಯಾರು ತಿಂದೇ ಇರೋರು, ಚಿಕನ್ನು ಮಟನ್ ತಿಂದೇ ಇರೋರು ಬರೀ ತರಕಾರಿಲೂ ಫ್ರೈಡ್ ರೈಸ್ ಮಾಡ್ಕೊಬೋದು. ಇದಕ್ಕೆ ಸಾಸ್ ಏನು ಸೇರಿಸ್ತಾ ಇಲ್ಲ, ನಮ್ಗೆ ಸಾಸೆಲ್ಲ ಇಷ್ಟ ಆಗೋದಿಲ್ಲ ಅಂತ ಸೇರಿಸಿಲ್ಲ. ನನ್ನ ಮಗಳಿಗೆ ಇಷ್ಟ ಆಗೋದಿಲ್ಲ ಸಾಸೆಲ್ಲ ಹಾಕಿದ್ರೆ, ಅದಕ್ಕೆ ನಾನು ಇದಕ್ಕೆ ಸಾಸ್ ಸೇರಿಸ್ತಾ ಇಲ್ಲ. ಸೋಯಾ ಸಾಸು ಆಮೇಲೆ ಇದು ಟೊಮೊಟೊ ಸಾಸು ಅವೇನೂ ಹಾಕ್ತಾಯಿಲ್ಲ. ಈ ಹೋಟೆಲಲ್ಲೆಲ್ಲ ಹಾಕ್ಕೊಡ್ತಾರೆ, ಅದನ್ನು ನಾನು ಸೇರಿಸ್ತಾ ಇಲ್ಲ. ನೋಡಿ, ಈ ಥರ ಪುಡಿ ಪುಡಿಯಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ನೋಡಿರಿ, ಈ ಥರ ಅನ್ನಕ್ಕೆ ಮಿಕ್ಸ್ ಮಾಡೋದು ಅಷ್ಟೇ ತರಕಾರಿ ಜೊತೆ. ನೋಡಿ, ಇದು ತರಕಾರಿನೂ ಬೇಯ್ತು ಇವಾಗ. ಈಗ ಬಾಕಿ ತರಕಾರಿ ಎಲ್ಲ ಇವಾಗ ಸೇರಿಸ್ತೀನಿ ಈ ಟೈಮಲ್ಲಿ. ಮಶ್ರೂಮ್ ಏನು 1-2 ನಿಮಿಷಕ್ಕೆ ಬೆಂದೋಗುತ್ತೆ ಮಶ್ರೂಮ್. ಬೇಬಿಕಾರ್ನು ಸೇರಿಸ್ಬೋದು ಇದಕ್ಕೆ, ಬೇಬಿಕಾರ್ನು ಚೆನ್ನಾಗಿರ್ತದೆ. ದೊಡ್ಡ ಬೇಬಿಕಾರ್ನಾರ ಸೇರಿಸ್ಬೋದು, ಚಿಕ್ಕ ಚಿಕ್ಕದು ಇರ್ತಲ್ಲ ಬೇಬಿ, ಇದು ಚಿಕ್ಕ ಚಿಕ್ಕದು ಅದನ್ನಾರ ಸೇರಿಸ್ಬೋದು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಚೆನ್ನಾಗಿರ್ತದೆ ಅದುವೇ. ಎಲ್ಲ ತರಕಾರಿ ಹಾಕಿದ್ರೆ ಜಾಸ್ತಿ ಆಗೋಗುತ್ತೆ, ಇದೇ ಜಾಸ್ತಿ ನಮಗೆ ಅಂತ ನಾನು ಇಷ್ಟೇ ಸೇರಿಸ್ದೆ. ನೋಡಿ, ಇವಾಗ ಇದು ಚಿಕನ್ನು, ಕ್ಯಾಬೇಜು ಎಲ್ಲ ಸೇರಿಸಿದ್ದೀನಿ, ಮಶ್ರೂಮನ್ನು ಸೇರಿಸಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಅನ್ನಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಉಪ್ಪು. ಅನ್ನ ಬೇಯಬೇಕಾದ್ರೆ ನಾವು ಚಿತ್ರಾನ್ನಕ್ಕಾಗಲಿ, ಪುಳಿಯೋಗರೆಗಾಗಲಿ, ಏನಕ್ಕಾದ್ರೂ ಮೊಸರು ಅನ್ನಕ್ಕಾಗಲಿ, ಯಾವುದಕ್ಕೆ ಆಗಲಿ ನಾವು ಫಸ್ಟು ಅನ್ನಕ್ಕೆ ಇಡಬೇಕಾದ್ರೆ ಫಸ್ಟು ಅನ್ನಕ್ಕೆ ಉಪ್ಪು ಹಾಕ್ಬಿಟ್ಟು ಇದು ಮಾಡಿದ್ರೆ ಅವಾಗ ಆ ಉಪ್ಪು ಕರೆಕ್ಟಾಗಿ ಹಿಡಿಯುತ್ತೆ. ಇಲ್ಲಾಂದರೆ ಚಿತ್ರಾನ್ನ ಮಾಡುವಾಗ ನಾವು ಉಪ್ಪು ಸೇರಿಸ್ತೇನೆ, ಚಿತ್ರಾನ್ನ ಗೊಜ್ಜಿಗೆ ಹಾಕೊಂಡು ಉಪ್ಪು ಕಲಸಿದ್ರೆ ಚಿತ್ರಾನ್ನ ಟೇಸ್ಟ್ ಬರೋದಿಲ್ಲ. ಅನ್ನ ಸಪ್ಪೆ ಸಪ್ಪೆ ಹಿಡೀತದೆ, ಗೊಜ್ಜು ಉಪ್ಪಿರ್ತದೆ. ಅದಕ್ಕೆ ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಬಾಕಿ ರೈಸ್ಗೆಲ್ಲ ನಾವು ಅನ್ನ ಸಾಂಬಾರಿಗೆಲ್ಲ ಹಾಕೋದಿಲ್ಲ ನಾವು, ನಮಗೆ ಉಪ್ಪು ಹಾಕಿದ್ರೆ ಆಗೋದಿಲ್ಲ. ಬರೀ ಈ ಥರ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ಸೇರಿಸ್ತೀನಿ ಅಷ್ಟೇ. ನೋಡಿ, 2 ನಿಮಿಷ ಆಯಿತು, ಮುಚ್ಚಿಟ್ಟಿದ್ನಲ್ಲ ಎಲ್ಲ ಬೆಂದಿದೆ. ಈ ಸಮಯ ಇವಾಗ ಸೋಯಾ ಸಾಸೆಲ್ಲ ಸೇರಿಸ್ಬೋದು. ಆ ಸೋಯಾ ಸಾಸೆಲ್ಲ ನಮಗಿಷ್ಟ ಇಲ್ಲ ಅಂತ ಚೆನ್ನಾಗಿ ಇದು ಇಷ್ಟೇ ಎಷ್ಟು ಟೇಸ್ಟ್ ಇತ್ತು ಗೊತ್ತಾ? ಆ ಸಾಸ್ ಸೇರಿಸ್ತೇನೆ ಅಷ್ಟು ರುಚಿ ಇತ್ತು ಇದು. ಇವಾಗ ಎಗ್ ಫ್ರೈ ಮಾಡ್ಕೊಂಡಿದ್ದೆನಲ್ಲ ಅದನ್ನ ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಪೆಪ್ಪರ್ ಪುಡಿ ಸೇರಿಸ್ತಾ ಇದ್ದೀನಿ ಖಾರಕ್ಕೆ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಆದರೆ ಪೂರ್ತಿಯಾಗಿ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಯಾವುದೇ ವೀಡಿಯೋ, ಯಾರದೇ ವೀಡಿಯೋ ನೋಡಲಿ, ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಆವಾಗಲೇ ನಿಮ್ಗೆ ಅರ್ಥ ಆಗೋದು. ಮಧ್ಯ ಮಧ್ಯೆ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಮಧ್ಯ ಮಧ್ಯೆ ನಾವೇನೋ ಒಂದು ಸೇರಿಸಿರ್ತೀವಿ, ಆವಾಗ ನಿಮ್ಗೆ ಗೊತ್ತಾಗೋದೇ ಇಲ್ಲ. ನೋಡಿ, ಅದು ರೆಡಿ ಆಯಿತು. ಈಗ ಅನ್ನನ ತಣ್ಣಗಾಗಕ್ಕೆ ಬಿಟ್ಟಿದ್ನಲ್ಲ ನೋಡಿರಿ, ಈ ಥರ ಒಂದು ಪಾತ್ರೆಗೆ, ಅಗಲವಾದ ಪಾತ್ರೆಗೆ ಹಾಕ್ಕೊಂಡಿದ್ದೆ. ಇದು ಚಿಕ್ಕದು ರೈಸು, ಅದಕ್ಕೆ ಆ ಥರ ಕಾಣಿಸ್ತೈತೆ. ಇವಾಗ ಇದಕ್ಕೆ ತುಪ್ಪ ಸೇರಿಸ್ತಾ ಇದ್ದೀನಿ, 1 ಸ್ಪೂನಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ತುಪ್ಪ ಸೇರಿಸಿದ್ರೆ ಟೇಸ್ಟ್ ಚೆನ್ನಾಗಿರ್ತದೆ, ಅನ್ನ ಉದುರಿ ಉದುರಿಯಾಗೂ ಬರ್ತದೆ ತುಪ್ಪ ಸೇರಿಸ್ಬಿಟ್ರೆ.
ಆ ಕ್ಯಾಮ್ರಾದಲ್ಲಿ ಆ ಥರ ಕಾಣಿಸ್ತದೆ. ಅನ್ನ ಉದುರಿ ಬಂದಿತ್ತು ಅದು ಫುಲ್ ತಣ್ಣಗಾಯ್ತಲ್ಲ. ಇದು ಬಿಸಿ ಅನ್ನಕ್ಕೆ, ಬಿಸಿ ಅನ್ನ ತಣ್ಣ ಮಾಡಿದ್ನಲ್ಲ ಆರಾಕೋದಕ್ಕೆ, ಅದಕ್ಕೆ ಆ ಥರ ಕಾಣಿಸ್ತೈತೆ. ಇವಾಗ ನಾನು ಇದಕ್ಕೆ ಒಂದು 2 ನಿಮಿಷ ತಣ್ಣಗಾಯಿತು. ಇವಾಗ ನಾನು ಇದಕ್ಕೆ ನಾವು ತರಕಾರಿ ಎಲ್ಲ ಇದು ಮಾಡಿದ್ವಲ್ಲ, ಫ್ರೈಡ್ ರೈಸ್ ಮಾಡಿ ಮಸಾಲೆ ಮಾಡಿದ್ವಲ್ಲ, ಅದನ್ನ ಹಾಕಿ ಸೇರಿಸ್ತಾಯಿದ್ದೀನಿ. ಒಂದು ಸಲ ಮಿಕ್ಸ್ ಮಾಡೋದಷ್ಟೇ. ಎಷ್ಟು ರುಚಿ ಇತ್ತು ಅಂದರೆ ಅಷ್ಟೇ ಸೂಪರಾಗಿತ್ತು. ಇದಕ್ಕೆ ಅಂತ ಚಿಕನ್ ಏನು ತರ್ಸೋದೇನು ಬೇಕಾಗಿಲ್ಲ. ನೀವು ಚಿಕನ್ ತರ್ತೀರಲ್ವ, ಅದರಲ್ಲಿ ಒಂದು 2 ಪೀಸ್ ಎತ್ತಿಟ್ಬಿಡ್ರಿ. 2 ಪೀಸ್ ಎತ್ತಿ ಫ್ರೀಝರಲ್ಲಿ ಇಟ್ಬಿಟ್ರೆ ನೀವು ಈ ಥರ ಚಿಕನ್ ಫ್ರೈಡ್ ರೈಸ್ ಮಾಡಿದಾಗ ಮಕ್ಕಳಿಗೆ ಟಿಫನ್ಗೆಲ್ಲ ಆಯ್ತದೆ. ಇದು ಸ್ಕೂಲ್ಗೆಲ್ಲ ಕೊಟ್ಟು ಕಳಿಸ್ಬೋದು, ಲಂಚ್ಗೂ ಆಯ್ತದೆ, ನೈಟರ ತಿನ್ಕೋಬೋದು. ಇದ್ರ ಜೊತೆ ಕಬಾಬ್ ಏನಾರು ಇದ್ರೆ ಇನ್ನೂ ಚೆನ್ನಾಗಿತ್ತು. ನಾವು ಕಬಾಬ್ ಏನು ಮಾಡಿರಲಿಲ್ಲ ಅವತ್ತು, ಬರೀ ಚಿಕನ್ ಫ್ರೈಡ್ ರೈಸ್ ಅಷ್ಟೇ ಮಾಡಿದ್ದದ್ದು. ಇದು ಗ್ರೇವಿನೂ ಏನು ಬೇಕಾಗಿರೋದಿಲ್ಲ. ನೋಡಿ, ರೆಡಿ ಆಯಿತು. ಉಪ್ಪು ಖಾರ ಎಲ್ಲ ಎಷ್ಟು ಕರೆಕ್ಟಾಗಿತ್ತು ಗೊತ್ತಾ? ಖಾರನೂ ಅಷ್ಟೇ ಕರೆಕ್ಟಾಗಿ ಪರ್ಫೆಕ್ಟಾಗಿತ್ತು ಖಾರ. ನೋಡಿ, ನಾನು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಇಷ್ಟು ದಿವಸ ನಮಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಷ್ಟು ಜನ ಸಬ್ಸ್ಕ್ರೈಬರ್ ಇದ್ದೀರಾ, ಎಲ್ಲರಿಗೂ thank you, thank you so much. ಎಲ್ಲರಿಗೂ thank you, ಧನ್ಯವಾದಗಳು. ಮುಂದೆನೂ ಇದೇ ಥರ ಪೂರ್ತಿಯಾಗಿ ವಿಡಿಯೋ ನೋಡಿ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ನಮಗೆ ಸಪೋರ್ಟ್ ಮಾಡಿ. Thank you so much. ನೋಡಿ, ರೆಡಿ ಆಯಿತು ಚಿಕನ್ ಫ್ರೈಡ್ಸ್. ಇನ್ನು ಮುಂದೆ ಹೊಸ ಹೊಸ ವೀಡಿಯೋ ಜೊತೆ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹೊಸ ಹೊಸ ವೀಡಿಯೋ, ಅದೇ ಅಡುಗೆ ವೀಡಿಯೋ ಹಾಕ್ತೀವಲ್ಲ, ಅದನ್ನ ನಿಮ್ಮ ಹತ್ರನೂ ಶೇರ್ ಮಾಡ್ಕೋತೀನಿ. ಯಾವುದಾದ್ರೂ ನಿಮಗೆ ವೀಡಿಯೋ ಹಾಕಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ನಾನು ಅದೇ ಅಡುಗೆ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ? ಏನು ಸಖತ್ತಾಗಿತ್ತು ಗೊತ್ತಾ? ಸೂಪರಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹೋಟೆಲಿಂದ ತರಿಸೋ ಬದಲು ಈ ಥರ ಮಾಡ್ತೀನಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.